ವಧು ಪ್ರೋಮೋ ಮೂಲಕನೇ ಸಿಕ್ಕಾಪಟ್ಟೆ ಟಾಕ್ ಕ್ರಿಯೇಟ್ ಮಾಡಿರುವಂಥ ಸೀರಿಯಲ್ ವಧು ಧಾರಾವಾಹಿಯಲ್ಲಿ ನಟಿಸ್ತಾ ಇರುವ ನಾಯಕ ನಾಯಕಿ ಕೂಡ ಅಷ್ಟೇ ಮುದ್ದಾಗಿ ಪ್ರೋಮೋದಿಂದಲೇ ನೋಡುಗರ ಮನಗೆದ್ದಿದ್ದಾರೆ. ಇನ್ನು ಈ ಧಾರಾವಾಹಿಯ ಮೊದಲ ಪ್ರೋಮೋದಲ್ಲಿ ಸೀತಾರಾಮ್ ಕಾಣಿಸಿಕೊಂಡಿದ್ದಾರೆ. ಹೊಸದಾಗಿ ಲಾಯರ್ ಆಗಿ ಜೀವನ ಆರಂಭಿಸ್ತಾ ಇರುವ ವಧುವಿಗೆ ಶುಭ ಕೋರಿದ್ದಾರೆ. ಮಗಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡುವ ಆಸೆಯಿಂದ ಮಗಳಿಗೆ ವಧು ಅಂತ ಹೆಸರಿಟ್ಟಿದ್ದು, ವಧು ಇದೀಗ ಡಿವೋರ್ಸ್ ಲಾಯರ್ ಆಗಿ ಕೆಲಸ ಆರಂಭಿಸಿದ್ದಾಳೆ. ತುಂಬು ಕುಟುಂಬದಲ್ಲಿರುವ ವಧುವಿನ ಅತ್ತಿಗೆಗೆ ಮೊದಲು ಈ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಸಾಗಾಕಿದ್ರೆ ಸಾಕು ಎಂಬಂತೆ ತಲೆ ಕೆಡಿಸ್ಕೊಂಡಿದ್ದಾಳೆ. ಇದೇ ವೇಳೆ ಸಾರ್ಥಕ್ ತನಗೆ ಡಿವೋರ್ಸ್ ಬೇಕು ಅಂತ ವಧು ಮನೆಯ ಬಾಗಿಲು ತಟ್ಟಿದ್ದಾನೆ. ವಧು ಡಿವೋರ್ಸ್ ಲಾಯರ್ ಆಗಿದ್ರೂ ದಾಂಪತ್ಯವನ್ನ ಮುರಿಯೋ ಬದಲು ಆದಷ್ಟು ಜೋಡಿಗಳನ್ನ ಒಂದು ಮಾಡೋ ಆಸೆಯನ್ನ ಹೊಂದಿದ್ದಾಳೆ. ಈಗ ಸಾರ್ಥಕ್ ಮತ್ತು ಪ್ರಿಯಾಂಕಾಳ ಡಿವೋರ್ಸ್ ಕೇಸ್ ತೆಗೆದುಕೊಂಡಿದ್ದು ಇಬ್ಬರನ್ನ ಬೇರೆ ಮಾಡ್ತಾಳಾ ಅಥವಾ ಒಂದು ಮಾಡೋಕೆ ಹೋಗಿ ತಾನೇ ಸಾರ್ಥಕ್ ಪ್ರೀತಿಯ ಬಲೆಯಲ್ಲಿ ಸಿಲುಕ್ತಾಳಾ ಅನ್ನೋದೇ ಪ್ರಶ್ನೆಯಾಗಿದೆ. ಇನ್ನು ಈ ಸೀರಿಯಲ್ನ ನಾಯಕ ನಟನ ಹೆಸರು ಅಭಿಷೇಕ್. ಸಾರ್ಥಕ್ ಆಗಿ ತೆರೆ ಮೇಲೆ ಕಾಣಿಸಿಕೊಂಡಿರುವ ಇವರ ನಿಜವಾದ ಹೆಸರು ಅಭಿಷೇಕ್ ಶ್ರೀಕಾಂತ್. ಅಭಿಷೇಕ್ ಈಗಾಗಲೇ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸರಿಸುಮಾರು 70ಕ್ಕೂ ಹೆಚ್ಚು ಆಡಿಷನ್ಗಳನ್ನ ಅಭಿಷೇಕ್ ಕೊಟ್ಟಿದ್ದಾರಂತೆ. ವಧು ಧಾರಾವಾಹಿ ತನ್ನ ಕೆರಿಯರ್ನಲ್ಲೇ ಬಹು ಮುಖ್ಯ ತಿರುವನ್ನ ತೆಗೆದುಕೊಳ್ಳುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಸ್ವತಃ ನಟ ಅಭಿಷೇಕ್ ಅವರಿಗೆ ಇದೆ. ಅಭಿಷೇಕ್ ಬೆಂಗಳೂರಿನವರೇ ಆಗಿದ್ದು ಇಂಜಿನಿಯರಿಂಗ್ ಓದಿದ್ರೂ ಕೂಡ ನಟನಾ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಕಿರುತೆರೆಯಲ್ಲಿ ಶಾಂತಂ ಪಾಪಂ, ಯಜಮಾನಿ, ಲಕ್ಷಣ, ನನ್ನ ದೇವರು ಸೇರಿದಂತೆ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದು ಇದೀಗ ನಾಯಕನಾಗಿ ಕಾಣಿಸಿಕೊಳ್ತಿದ್ದಾರೆ. ಇನ್ನು ಕೋಟಿ ಸಿನಿಮಾದಲ್ಲೂ ಕೂಡ ಅಭಿಷೇಕ್ ನಟಿಸಿದ್ರು. ಬಹುಶಃ ಸಿನಿಮಾ ನೋಡಿದವರಿಗೆ ಎಲ್ಲೋ ನೋಡಿರೋ ಹಾಗಿದೆಯಲ್ಲ ಇವರನ್ನ ಅಂತ ಅನ್ಸಿದ್ರು ಅಚ್ಚರಿಯಿಲ್ಲ. ಇನ್ನು ಪ್ರೋಮೋದಲ್ಲಿ ಡಿವೋರ್ಸ್ ಪಡೆಯಲು ಮೇಕಪ್ ಮಾಡಿಸಿಕೊಳ್ತಿರುವ ಪ್ರಿಯಾಂಕಾಳ ನಿಜವಾದ ಹೆಸರು ಸೋನಿ ಮುಲೇವಾ. ಈ ಹಿಂದೆ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿಬಂದಂತ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ರು. ಈಕೆ ಮೂಲತಃ ರಾಜಸ್ಥಾನದವರು, ಆದರೆ ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು. ಕನ್ನಡ ಭಾಷೆ ಮೇಲೆ ಅಭಿಮಾನ ಹೊಂದಿರುವ ಈ ನಟಿ ಡಿಪ್ಲೊಮೊ ಇನ್ ಥಿಯೇಟರ್ ಆರ್ಟ್ಸ್ ಮಾಡಿಕೊಂಡಿದ್ದಾರೆ. ಅಲ್ಲದೆ ಗಟ್ಟಿಮೇಳ ಧಾರಾವಾಹಿಯಲ್ಲಿ ನಟಿಸಿದ್ದು ಪಾರು ಮತ್ತು ಹಿಟ್ಲರ್ ಕಲ್ಯಾಣ ಸೀರಿಯಲ್ಗೆ ಆಡಿಷನ್ ಕೂಡ ನೀಡಿದ್ರಂತೆ. ಸದ್ಯ ವಧು ಧಾರಾವಾಹಿಯಲ್ಲಿ ನಟಿಸಿದ್ದು ಸೋನಿ ಅವರ ಆಸೆಗಳು ನೆರವೇರಲಿ ಅಂತ ನಾವು ಕೂಡ ಒಂದು ವಿಶ್ ಮಾಡೋಣ. ಇನ್ನು ವಧು ಧಾರಾವಾಹಿಯ ನಾಯಕಿ ಪಾತ್ರದಲ್ಲಿ ವಧು ಪಾತ್ರಧಾರಿಯಾಗಿ ಕಾಣಿಸಿಕೊಂಡಿರುವಂಥವರು ನಟಿ ದುರ್ಗಶ್ರೀ. ಅವರನ್ನ ಕಿರುತೆರೆಗೆ ಪರಿಚಯ ಮಾಡಿಸಿದ್ದೇ ಪುನೀತ್ ರಾಜ್ಕುಮಾರ್. ನಟಿ ದುರ್ಗಶ್ರೀ ಅವರು ನೇತ್ರಾವತಿ ಅನ್ನೋ ಸೀರಿಯಲ್ನಲ್ಲಿ ನಟಿಸಿದ್ರು. ಇದನ್ನ ಹೊರತುಪಡಿಸಿ ನಟಿ ದುರ್ಗಶ್ರೀ ತೆಲುಗು ಕಿರುತೆರೆಯಲ್ಲಿ ಚಿರಪರಿಚಿತರಾಗಿದ್ದಾರೆ. ಈಗಾಗಲೇ ಜೆಮಿನಿ ಟಿವಿಯಲ್ಲಿ ಬರುವಂತಹ ಅರ್ಧಾಂಗಿ, ಸ್ಟಾರ್ ಮಾದಲ್ಲಿ ಮಾಧುರನಗಾರಿಲೋ ಹಾಗೆ ಜೀ ತೆಲುಗು ವಾಹಿನಿಯಲ್ಲಿ ವೈಷ್ಣವಿ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಚಿತ್ರದುರ್ಗದ ದುರ್ಗಶ್ರೀ ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ. ಬಿಕಾಂ ಓದಿರುವ ನಟಿ ದುರ್ಗಶ್ರೀ ಸದ್ಯ ವಧು ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಇಂತಿಂಥ ಪ್ರತಿಭೆಗಳನ್ನ ಹಾಕೊಂಡು ವಧು ಧಾರಾವಾಹಿ ಮೂಲಕ ಕನ್ನಡಿಗರ ಮನೆ ಮನವನ್ನ ತಲುಪಲಿಕ್ಕೆ ಈ ತಂಡ ರೆಡಿಯಾಗಿದೆ. ಬೇರೆ ಧಾರಾವಾಹಿಗಳಂತೆ ಈ ಸೀರಿಯಲ್ ಕೂಡ ಹೆಚ್ಚು ಪ್ರಖ್ಯಾತಿಯನ್ನ ಪಡೆಯಲಿ, ನಟ ನಟಿಯರು ಕೂಡ ಒಳ್ಳೆ ಹೆಸರು ಸಂಪಾದಿಸಲಿ ಅಂತ ನಾವು ವಿಶ್ ಮಾಡೋಣ.